Hi guys, welcome to my channel bramhagantu. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ದೀಪಾಳ ಅಮ್ಮ ದೀಪ ಸೀರೆ ಸುಟ್ಟಿರೋದನ್ನು ನೋಡ್ತಾಳೆ. ಇದು ನನ್ನ ಮಗಳು ದೀಪ ಸಂಜನೆಗೆ ಕೊಟ್ಟಿರೋ ಸೀರೆ ಅಲ್ವಾ, ಇದು ಹೇಗೆ ಇಲ್ಲಿ ಬಂತು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಆ ಸೀರೆನ ತಗೊಂಡು ಒಳಗೆ ಬಂದು, ಏನಮ್ಮ ಸಂಜನಾ, ಈ ಸೀರೆ ದೀಪ ನಿಂಗೆ ಕೊಟ್ಟಿರೋದಲ್ವಾ, ಸುಟ್ಟು ಹೋಗ್ಬಿಟ್ಟಿದೆ, ಯಾರು ಸುಟ್ಟಿರೋದು? ನನ್ನ ಮಗಳು ಮುತ್ತೈದೆ ಆಗಿರಲಿ ಅಂಥೇಳಿ ಮುತ್ತೈದೆಯಿಂದ ಕೊಟ್ಟಿರೋ ಸೀರೆ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಆಗ ಸಂಜನಾ, ಯಾರು ಸುಟ್ಟಿದ್ದಾರೆ? ನಾನು ಸುಟ್ಟಿಲ್ಲ, ಯಾರು ಸುಟ್ಟಿದ್ದಾರೆ ಅವರನ್ನೇ ಹೋಗಿ ಕೇಳಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಸ ಆಗ ದೀಪಾಳ ಅಮ್ಮ ಶಾಕಿಂದ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೊಲೀಸಪ್ಪ ಮತ್ತು ಅಂಬುಜ ಬಂದು ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಆಗ ಹೇಳ್ತಾರೆ, ಇದು ದೀಪ ಸಂಜನಾಗೆ ಕೊಟ್ಟಿರೋ ಸೀರೆ ಸುಟ್ಟು ಹೋಗ್ಬಿಟ್ಟಿದೆ, ಯಾರು ಸುಟ್ಟಿದ್ದಾರೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಪೊಲೀಸಪ್ಪ ಶಾಕಿಂದ ನೋಡ್ತಾಳೆ. ಆಗ ಅಂಬುಜ ಹೇಳ್ತಾಳೆ, ನಂಗಾದರೂ ಈ ಸೀರೆ ಕೊಟ್ಟಿದ್ರೆ ಇಷ್ಟೊಳ್ಳೆ ಇಷ್ಟು ಚೆನ್ನಾಗಿರೋ ಸೀರೆನ ಸುಟ್ಟು ಹಾಕ್ಬಿಟ್ಟಿದ್ದಾರಲ್ಲ, ಯಾರದು? ನಂಗಾದರೂ ಈ ಸೀರೆ ಕೊಟ್ಟಿದ್ರೆ ಒಂದೆರಡು ದಿನ ಆರಾಮಲ್ಲಿ ಉಟ್ಕೊಂಡು ಓಡಾಡ್ತಿದ್ದೆ ಅಂತ ಹೇಳಿ ಹೇಳ್ತಾಳೆ. ಆಗ ಪೊಲೀಸಪ್ಪ ಕೂಡ ಶಾಕಿಂದ ನೋಡ್ತಾ ಇರ್ತಾರೆ. ನರಸಿಂಹ, ದೀಪ, ಚಿರು ಎಲ್ಲರೂ ಸಹ ಬರ್ತಾರೆ. ಆಗ ನಾನು ಸುಟ್ಟಿದ್ದ, ನೀನು ಸುಟ್ಟಿಲ್ವಾ ಅಮ್ಮ ಅಂತ ಹೇಳಿ ಸಂಜನಾಗೆ ಕೇಳ್ತಾಳೆ. ಆಗ ನಾನು ಸುಟ್ಟಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಮತ್ತಿನ್ಯಾರು ಸುಟ್ಟಿರೋದು ಅಂದಾಗ ನರಸಿಂಹನ ಮುಖ ನೋಡ್ತಾಳೆ. ಯಾಕಮ್ಮ ನನ್ನ ಮಗನ ಮುಖ ನೋಡ್ತಿದ್ಯಾ ಅಂತ ಹೇಳಿ ಹೇಳ್ತಾಳೆ. ಆಗ ನನ್ನ ಈ ಸೀರೆನ ನಿಮ್ಮ ಮಗಳು ಕೊಟ್ಟಿರೋ ಈ ಸೀರೆನ ನಿಮ್ಮ ಮಗನೇ ಸುಟ್ಟಿರೋದು ಅಂತ ಹೇಳಿ ಹೇಳ್ತಾಳೆ ಸಂಜನಾ. ಆಗ ನನ್ನ ಮಗ ಸುಟ್ಟಿದ್ದಾನ, ನನ್ನ ಮಗ ಯಾಕಮ್ಮ ಸುಡ್ತಾನೆ ಅಂತ ಹೇಳಿ ಕೇಳ್ತಾಳೆ. ಆಗ ನನ್ನ ಮೇಲಿರೋ ಕೋಪಕ್ಕೆ ಈ ಸೀರೆನ ಸುಟ್ಟಿದ್ದಾನೆ, ಬೇಕಾದರೆ ಕೇಳಿ ಅವನ್ನೇ ಅಂತ ಹೇಳಿ ಹೇಳ್ತಾಳೆ. ಆಗ ಅವನ ಹತ್ರ ಹೋಗಿ ಪಟ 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 ಅಂಥೇಳಿ ಜೋರಾಗಿ ಕಪಾಳಕ್ಕೆ ಹೊಡಿತಾಳೆ ಸಿಟ್ಟಲ್ಲಿ. ಅಷ್ಟೊತ್ತಿಗೆ ದೀಪ ಬಂದು ತಪ್ಪಿಸಿ, ಯಾಕ ಹೊಡಿಬೇಡಮ್ಮ, ಯಾಕೆ ಹೊಡಿತಿದ್ಯಾ ಅಣ್ಣನ ಅಂತ, ಇವನು ಮಾಡಿರೋ ಕೆಲಸಕ್ಕೆ ಹೊಡೆಯೋದಲ್ಲ, ಸಾಯಿಸ್ಬಿಡಬೇಕು ಅಂತ ಹೇಳಿ ಹೇಳ್ತಾಳೆ. ಇದಾಗಿತ್ತು ಇಂದಿನ ಸಂಚಿಕೆ. ಸಂಜನಾ ನನ್ನ ಮೇಲೆ ಸುಮ್ಮನೆ ಆಪಾದನೆ ಮಾಡಿದ್ದಕ್ಕೆ ನರಸಿಂಹ ಸಂಜನಾನ ಮೇಲೆ ರಿವೆಂಜ್ ತೀರಿಸ್ಕೊಳ್ತಾಳ, ಏನಾಗುತ್ತೆ ಮುಂದೆ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ನೀಡೋದರ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.